ನೋಡಿ ಎಂಥ ಸುಂದರವಾದ ಹುಲ್ಲಿನ ಬ್ಯಾಣ ನೋಡ್ತಾ ಇರ್ಬೋದಲ್ಲ. ಪಕ್ಕದಲ್ಲಿ ಒಂದು ಹಳ್ಳ ಹರಿತಾ ಇದೆ, ಅದ್ಭುತವಾದ ಶಬ್ದ. ಇಲ್ಲಿ ಮೇಲ್ಗಡೆ ಏನು ಕಾಣಿಸ್ತಾ ಇದೆಯಲ್ಲ, ಇದು ಘಟ್ಟ ಇದು. ಸೊ ಘಟ್ಟದ ಆ ಭಾಗದಲ್ಲಿ ಹೆನ್ನಿ ಬರ್ತದೆ. ಸೊ ಮೇಲ್ ಕಾಣಿಸ್ತಾ ಇದೆಯಲ್ಲ. ಸೊ ಇಲ್ಲಿ ಏನು ವಿಶೇಷ ಅಂದರೆ, ಇಲ್ಲಿ ನೋಡಿ, ನಾನು ಈಗ ಅಲ್ಲಿ ಮೇಲ್ಗಡೆ ಟ್ರಾನ್ಸ್ಫಾರ್ಮರ್ ಲೈನ್ ಕಾಣಿಸ್ತಾ ಇದೆ. ಸೊ ಅಲ್ಲಿ ಮೇಲ್ಭಾಗದಲ್ಲಿ ಹೆಣ್ಣಿ ಇದೆ. ಸೊ ಇದರ ಕೆಳಭಾಗ ಏನು ಕಾಣಿಸ್ತಾ ಇದೆ ನಿಮಗೆ ಕಾಡು. ಸೊ ಈ ಭಾಗದಲ್ಲಿ ಸುರಂಗ ಮಾಡಲಿಕ್ಕೆ ಕೆ ಪಿ ಸಿ ಅವರು ಹೊರಟಿದ್ದಾರೆ. ನೋಡ್ಬೋದು ಯಾವ ಥರ ಕಾಡಿದೆ ಅಂತೇಳಿ. ಸೊ ಅದ್ರಗಳ ಅದರ ಮಧ್ಯೆನೂ ಎರಡು ಮರಗಳ ಮಧ್ಯೆ ಒಂದು ಒಂದಿಷ್ಟು ಗ್ಯಾಪ್ಗಳಿಲ್ಲ. ಸೊ ಇಲ್ಲಿ ಸುರಂಗ ಮಾಡಬೇಕು. ಸುರಂಗ ಮಾಡಬೇಕು ಅಂದರೆ ಏನು ಮಾಡಬೇಕು? ಈಗ ಅವರು ದಾಖಲಾತಿಲಿ ಏನು ಕೊಟ್ಟಿದ್ದಾರೆ ಅಂದರೆ ಹದಿನೆಂಟು ಸಾವಿರ ಟನ್ ಎಕ್ಸ್ಪ್ಲೋಸಿವ್ಸನ್ನ ಉಪಯೋಗಿಸ್ತೀವಿ. ಸೊ ಅದರಿಂದ ಏನು ಮಕ್ ಅಂದರೆ ಏನು ವೇಸ್ಟೇಜ್ ಬರ್ತದೆ, ಅದನ್ನು ಒಂದು ಕಡೆ ಡಂಪ್ ಮಾಡಿ ಅದರಿಂದನೇ ಇದಕ್ಕೆ ಬೇಕಾಗಿರುವ ಸಾಮಗ್ರಿಯಲ್ಲಿ ಬಹಳ ಪ್ರಮುಖವಾಗಿರುವ ಜೆಲ್ಲಿನ ಅದರಿಂದನೇ ನಾವು ತಯಾರಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ನೋಡಿ ಪರಿಸರ ಯಾವ ಥರ ಇದೆ ಅಂತೇಳಿ. ಹ್ಞೂ just have a look this pristine environment. So ಇವೆಲ್ಲವೂ ಬ್ಲಾಸ್ಟ್ ಮಾಡಿದಾಗ ಏನಾಗ್ಬೋದು ನೀವೇ ಯೋಚನೆ ಮಾಡಿ. ಹ್ಞೂ ನೋಡಿ ಹೇಗಿದೆ ಅಂತ. ಹ್ಞೂ ಎರಡು ಕಣ್ಣು ಸಾಲದು ಅಂತ ಅದ್ಭುತವಾದ ಹುಲ್ಲಿನ ಬ್ಯಾನ. ನೋಡಿ, ತುಂಬ ಸುಂದರ ಹುಲ್ಲಿನ ಬ್ಯಾನ. ಸೊ ಈ ಭಾಗದಲ್ಲಿ ಬಹಳ ವರ್ಷಗಳ ಹಿಂದೆನೆ ವಿಷ್ಣು ಆಲಯವನ್ನು ಸ್ಥಾಪನೆ ಮಾಡಿದ್ರು.
ಕರ್ಕೊಂಡು ಹೋಗೋ ದಾರಿ ಇಲ್ಲ.
ನೋಡಿ, ಗರ್ಭಗುಡಿಗೆ ವಿಷ್ಣು ಇದೆ.
ಅಲ್ಲಿ ಮೇಲೆ ಹೋದ್ರೆ ಅದು ಹಂಗೆ ಸಾಗರಪ್ಪ ಬರ. ಅಣ್ಣ ಬನ್ನಿ ಅಣ್ಣ.
ಸೊ ಇಲ್ಲಿ ಸ್ಥಳೀಯರಿಗೆ ಇದು ಎಷ್ಟು ಹಳೇದಂತ ಗೊತ್ತಿಲ್ಲ.
ಯಾವ ನಂಗೆ ಆ ಸೆಕ್ಷನ್ ಕರ್ಕೊಂಡು ಹೋಗ್ತಾನೆ ಕಾರು.
ಅದರ ಬಹಳ ಪುರಾತನವಾದ
ನಾವು ನಡ್ಕೊಂಡು ಸ್ಪೀಡ್ ಆಗೋಗ್ತೀವಿ.
ವಿಷ್ಣುವಿನ
ಹೆಣ್ಣಿಂದ ನೀವು ಎಂತ ಸ್ಪೀಡಲ್ಲೇ ಗಾಡಿಲಿ ಹೊರಟರು.
ರೋಡ್ ಹಿಂಗೆ ಇದೆ.
ವಿಗ್ರಹ.
ನಾನು ಹೋಗ್ಬಿಡ್ತೀನಿ ಬೇಕಾದ್ರೆ.